ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಘಾಟಿ ಸುಬ್ರಹ್ಮಣ್ಯಕ್ಕೆ ಬಂದಿದ್ದೀನಿ. ದಿನಾಂಕ ಡಿಸೆಂಬರ್ ಹತ್ತರಿಂದ ಹದಿನೆಂಟನೇ ತಾರೀಕಿನವರೆಗೆ ಜಾನುವಾರುಗಳ ಜಾತ್ರೆ ನಡೆಯುತ್ತೆ. ಆ ಒಂದು ಪ್ರಯುಕ್ತ ಹೇಗೆ ತಯಾರಿ ನಡೀತಾ ಇದೆ, ಹೇಗೆಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ.
ಗೋವಿಂದಪ್ಪನು ಬಂದವನೇ ನೋಡಪ್ಪ, ನಿಮ್ಮೆಲ್ರಿಗೂ ನಾನು ತುಮಕೂರಿನಿಂದ ಕರ್ಕೊಂಡ್ ಬಂದಿದ್ದೀನಿ. ತುಮಕೂರಿಂದ ಕರ್ಕೊಂಡ್ ನೋಡು. ನಮಸ್ಕಾರ ಸ್ವಾಮಿ, ಯಾವಾಗ ಬಂದ್ರಿ?
ಹಾಂ, ನಮಸ್ಕಾರ. ಒಂದು ಅರ್ಧ ಗಂಟೆ ಆಯ್ತು ಬಂದು.
ನೋಡಿ ಸರ್, ನಾವು ಘಾಟಿ ಜಾತ್ರೆಗೆ ಬಂದಿದ್ದೀವಿ.
ಹಾಂ ಹಾಂ
ಜಾತ್ರೆ ಅಂದ್ರೆ ತಯಾರಿಗೆ ಬಂದಿದ್ದೀವಿ.
ಹಾಂ
ನಮ್ಮ ಸ್ನೇಹಿತರು ಗೋವಿಂದಪ್ಪನವರು, ನಮ್ಮ ಹಳ್ಳಿ ರೈತ ಅಂಬರೀಷ್, ನಾರಾಯಣ ಸ್ವಾಮಿ, ಚಂದ್ರಪ್ಪನವರು,
ಹಾಂ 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 ಹಾಂ
ಮಂಜುನಾಥ್ನವರು.
ಶೀನಪ್ಪನವರು, ಬಸವರಾಜ್ ಇಂಥವರೆಲ್ಲ ಸೇರ್ಕೊಂಡು
ಹಾಂ ಹಾಂ.
ನಮ್ಮ ಹೆಸರು ಮಂಜು ಮಂಜುನಾಥ್ ಅಂತ ನಮ್ಮ.
ಇವರೆಲ್ಲ ಸೇರ್ಕೊಂಡು ಮಂಜುನಾಥ್ ಅವರು ಬಂದಿದ್ದಾರೆ. ಘಾಟಿ ಜಾತ್ರೆನ ಚೆನ್ನಾಗಿ ಕಟ್ಟಿಸಿ ನಮ್ಮ ಹಳ್ಳಿಕಾರ ತಳಿನ ಚೆನ್ನಾಗಿ ಬೆಳೆಸಿ ಉಳಿಸಿ ಉದ್ಧಾರ ಆಗ್ಬೇಕು ಅಂತಂದ್ಬಿಟ್ಟು ಅನೇಕ ಜನಗಳಿಗೆ ಕರೆಸಿ
ಬಾರ ನಾಗ
ನಾಗರಾಜ
ಹಾ ನಾಗರಾಜು ಬಂದಿದ್ದಾರೆ.
ఫోటో పట్టుకో నువ్వు.
ಇಷ್ಟಾಗಿ ನೋಡಿ ಸರ್, ಇವತ್ತಿನ ದಿವಸ ಹಳ್ಳಿ ರೈತ ಅಂಬರೀಷ್ ಹುಲ್ಲು ಕೊಡ್ತಾರೆ ಸರ್. ನಮ್ಮ ಗೋವಿಂದಪ್ಪ, ಅರಸನಹಳ್ಳಿ ಗೋವಿಂದಪ್ಪ, ನಮ್ಮ ಚಂದ್ರಪ್ಪ ಒಂದು ಹತ್ತು ಜೊತೆ ಇಲ್ಲಿ ಹಾಕಿ ಜಾತ್ರೆ ಮುಗಿಯೋಷ್ಟು ದಿವಸನೂ ಅವರು ಪರ್ಸ್ನಲ್ಲು ಊಟ ಹಾಕ್ತಾರೆ. ಆದರೂ ಪ್ರಾಧಿಕಾರಸ್ಥರು ನಮ್ಮ ಜಾತ್ರೆಗೆಲ್ಲ ಊಟ ಹಾಕ್ತಾರೆ, ಹುಲ್ಲು ನಮ್ಮ ಅಂಬರೀಷ್ ಕೊಡ್ತಾರೆ. ನೋಡಿ ಸರ್, ನಾನು ರಿಟೈರ್ಡ್ ಆದಮೇಲೆ ಗೌ ಸೇವೆ ಮಾಡಬೇಕು ಅಂದ್ಬಿಟ್ಟು ನಾನು ಜಾತ್ರೆ ಜಾತ್ರೆಗೆ ಹೋಗಿ ನಾನು ಈ ಥರ ಹೇಳ್ತಾ ಇದ್ದೀನಿ. ನನ್ನ ಕಡೆ ಏನು ಆದಾಯ ಇಲ್ಲ ಸರ್, ನನಗೇನು ಬೇಡ, ಗೌ ಸೇವೆ ನನಗೆ ಭಾರಿ ಮುಖ್ಯ ಆಗಿದ್ದರಿಂದ ನೋಡಿ ಹಿರಿಯರನ್ನ ಹಿರಿಯರನ್ನೆಲ್ಲ ಮಾತಾಡಿಕೊಂಡು ಸ್ನೇಹಿತರೆಲ್ಲ ಕಲಬೆರಕೆ ಮಾಡಿಕೊಂಡು ನಾವು ಈ ಘಾಟಿ ಜಾತ್ರೆನ ಉದ್ಧಾರ ಮಾಡೋಣ. ಇದು ಮಹಾರಾಜರು ಮಹಾರಾಜರು ಓಡಾಡಿರುವಂಥ ನೆಲ. ಒಂದು ದಿವಸ ಎಲ್ಲ ಓಡಾಡಿದ್ರಂತೆ, ಅಷ್ಟು ದೊಡ್ಡ ಜಾತ್ರೆ ಇತ್ತು. ಇವತ್ತು ದಿವಸ ಹಳ್ಳಿಕಾರು ಮಾಯ ಆಗ್ತಾ ಇರೋದ್ರಿಂದ ಅಷ್ಟು ಕಡಿಮೆ ಆಗ್ಬಿಟ್ಟಿದ್ದಾವೆ. ಈಗ ನೋಡಿ, ಇಂಥ ಸ್ನೇಹಿತರುಗಳು ಅವರು ಇವರೆಲ್ಲ ಸೇರಿಕೊಂಡು ಅವು ಸ್ವಲ್ಪ ಹೆಚ್ಚಿಸಿದ್ರೆ ಇನ್ನೂ ಉಳಿತದೆ ಅಂತ ನನ್ನ ನಂಬಿಕೆ ಇದೆ. ನೋಡಿ, ಇಲ್ಲಿ ನೀರು, ಮೇವು, ಊಟ ಪ್ರಾಧಿಕಾರಸ್ಥರು ನೋಡ್ಕೊತಾರೆ. ಹತ್ತನೇ ತಾರೀಕಿನಿಂದ ಹದಿನೆಂಟನೇ ತಾರೀಕುವರೆಗೂ ಜಾತ್ರೆ ನಡೀತದೆ. ಇಲ್ಲಿ ಆರೋಗ್ಯ ನಮ್ಮ ಪಶುಗಳಿಗೆ ಆಸ್ಪತ್ರೆ ಎಲ್ಲ ಇರ್ತದೆ, ಜನಗಳ ಆರೋಗ್ಯದ ವ್ಯವಸ್ಥೆನೂ ಇದೆ. ದಯಮಾಡಿ ಬರುವಂಥ ರೈತಾಪಿಗಳಿಗೆಲ್ಲ ನಾನು ನಮಸ್ಕಾರ ಹೇಳ್ತಾ, ಯುವಕರಿಗೆಲ್ಲ ನಮಸ್ಕಾರ ಹೇಳ್ತಾ, ನಾನು ಹಳ್ಳಿಕಾರ್ ಬೆಳೆಸೋಣ ಬನ್ನಿ ಅಂತ ನಮ್ಮ ಸುಬ್ರಹ್ಮಣ್ಯ ಸ್ವಾಮಿ ಹತ್ರ ಕೇಳ್ಕೊಂಡಂಗೆ, ಹತ್ರದಲ್ಲಿ ಕೇಳ್ಕೊಂಡಂಗೆ ನೀವೆಲ್ಲ ಕೇಳ್ಕೊತೀನಿ. ದಯಮಾಡಿ ಬನ್ನಿ, ಘಾಟಿ ಜಾತ್ರೆಗೆ ಬನ್ನಿ, ಹತ್ತನೇ ತಾರೀಕು ಬನ್ನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನೋಡಿ, ನಮ್ಮ ಗೋವಿಂದಪ್ಪನವ್ರು ಮಾತಾಡ್ತಾರೆ.
ಅಣ್ಣಂಗ್ ಕೊಡು, ಅಣ್ಣಂಗ್ ಕೊಡು. ಅಣ್ಣ ಎರಡು ಮಾತು ಮಾತಾಡ್ರಲ್ಲ.
ಇಲ್ಲ ಇಲ್ಲ ಮಾತ್ರ ಇಲ್ಲ ಇಲ್ಲ ಮಾತ್ರ ನಾನು ಇಲ್ಲ ನನಗೆ ಇಲ್ಲ ಮಾತ್ರ.
ಇಲ್ಲ, ಹತ್ತನೇ ತಾರೀಕು ಬರ್ರಿ ಅಂತ ನೀನ್ ಮಾ
ಕೊಡು, ಕೊಡು.
ಮಾತಾಡ್ತಾ.
ಜಮೀನು ಓನರೇ ಬೇಡ, ಜಮೀನು ಓನರ್ ಯಾರು?
ಬಾಸೆ ಸೀನಾ ಏ ನಮ್ಮ
ಹಾಂ, ಶುರು ಮಾಡಪ್ಪ.
ನಮಸ್ಕಾರ, ನಾನು ಹಳ್ಳಿ ರೈತ ಅಂಬರೀಶ್ ಮಾತಾಡ್ತಾ ಇದ್ದೀನಿ. ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ನಮ್ಮ ಘಾಟಿ ಸುಬ್ರಹ್ಮಣ್ಯ ಇಡೀ ನಮ್ಮ ದಕ್ಷಿಣ ಭಾರತದಲ್ಲೇ ಪ್ರಸಿದ್ಧವಾದಂಥ ಒಂದು ದನಗಳ ಜಾತ್ರೆ ಏನು ಇನ್ನು ಕೆಲವೇ ದಿನಗಳಲ್ಲಿ ಕಳೆಗಟ್ಟುತ್ತೆ ಅಂತ ಹೇಳ್ಬೋದು. ಇವತ್ತು ನೋಡ್ಬೋದು ಸಿದ್ಧತೆ ಬಗ್ಗೆ ಜೆ ಸಿ ಬಿ ಆಗಿರ್ಬೋದು, ಆಮೇಲೆ ಇಲ್ಲಿ ದಿಬ್ಬ ಲೆವೆಲ್ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಅನೇಕ ಭಾಗದಿಂದ ಇವತ್ತು ಬಂದು ರೈತರುಗಳು ನಿಮ್ಮ ನಿಮ್ಮ ಜಾಗಗಳನ್ನ ಗುರುಸ್ಕೊಂತ ಇರೋದು ತುಂಬಾ ಖುಷಿ ಆಗುತ್ತೆ. ಆದ್ರೆ ಎಲ್ಲ ರೈತರು ಬಂದವ್ರಿಗೊಂದು ಮನವಿ ಮಾಡ್ಕೊಂತ ಇದ್ದೀನಿ. ಯಾಕಂದ್ರೆ ಈ ಒಂದು ಜಾತ್ರೆನ ದೇವಾಲಯದ ಪ್ರಾಧಿಕಾರ ಅನ್ನೋದೊಂದಿರುತ್ತೆ. ಆ ಪ್ರಾಧಿಕಾರ ಇವತ್ತು ನಮ್ಗೊಂದು ಡೇಟ್ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲ ಆ ಒಂದು ಡೇಟ್ಗೆ ಮೊದಲನೇದಾಗಿ ಆಗಮಿಸ್ಬೇಕು ಅಂತೇಳಿ ಎಲ್ಲ ನಮ್ಮ ರಾಜ್ಯದ ವಿವಿಧ ಜಿಲ್ಲೆಗಳು, ವಿವಿಧ ರಾಜ್ಯಗಳಿಂದ, ಪಕ್ಕದ ರಾಜ್ಯ ಆಂಧ್ರ ಪ್ರದೇಶ, ಆದ್ರೆ ಮಧ್ಯಪ್ರದೇಶ ಎಲ್ಲರೂ ಕೂಡ ಈ ಒಂದು ಜಾತ್ರೆಗಳು ಬರ್ತಕ್ಕಂಥ ಒಂದು ಹಿನ್ನೆಲೆ ಇರೋದ್ರಿಂದ ದಯವಿಟ್ಟು ಹತ್ತನೇ ತಾರೀಕು ನೀವು ಯಾವುದೇ ಕಾರಣಕ್ಕೂ ಅದಕ್ಕಿಂತ ಮುಂಚೆನೂ ಬರಬೇಡ್ರಿ, ಅದಾದ್ಮೇಲೆ ಬರಬೇಡ್ರಿ. ಹತ್ತನೇ ತಾರೀಕು ಮೇಲ್ಪಟ್ಟ ದಿನ ನೀವು ದಯವಿಟ್ಟು ಎಲ್ಲಾನು ಎತ್ತುಗಳು ಕರ್ಕೊಬರೋರು ಅಷ್ಟೇ, ವ್ಯಾಪಾರಸ್ಥರು ಅಷ್ಟೇ. ನಮ್ಗೆ ಎಕ್ಸ್ಪೆಷಲಿ ರೈತರಿಗೆ ಒಂದು ಮಂದಾಸ ಬರ್ಬೇಕಂದ್ರೆ ವ್ಯಾಪಾರಸ್ಥರು ಇನ್ ಇನ್ ಟೈಮಿಗೆ ಬರ್ಬೇಕು ಅಲ್ವಣ್ಣ? ವ್ಯಾಪಾರಸ್ಥರು ಬಂದ್ರೆ ನಮ್ಗೊಂಥರ ಖುಷಿ ಆಗತ್ತೆ. ಯಾಕಂದ್ರೆ ಇಲ್ಲೆಲ್ಲ ಜಾಸ್ತಿ ಕೆಲ್ಸದ ಎತ್ತು ಜೊತೆ ಜೊತೆಗೆ ಶೋಕಿ ಎತ್ತುಗಳನ್ನು ಕಟ್ತಕ್ಕಂಥದ್ದು. ಸೊ ನಮ್ಗೆ ಆ ಒಂದು ಸಮಯ ಸಂದರ್ಭದಲ್ಲಿ ಟೈಮು ಇನ್ ಟೈಮ್ ಕರೆಕ್ಟಾಗಿ ಬಂದಾಗ ನಮ್ಗೊಂಥರ ಖುಷಿ ಆಗುತ್ತೆ. ವರ್ಷವೆಲ್ಲ ಸಾಕಿರ್ತೀವಿ, ಏನೋ ಅಂದ್ರು ಹತ್ತು ರೂಪಾಯಿ ಸಿಗುತ್ತೋ ಇಪ್ಪತ್ತು ರೂಪಾಯಿ ಸಿಗುತ್ತೋ ಅದು ನಮ್ಗೆ ಖುಷಿ ಅದು. ಸೊ ಆ ದೃಷ್ಟಿಯಿಂದ ದಯವಿಟ್ಟು ಗೊಂದಲ ಬೇಡ. ಯಾಕಂದ್ರೆ ಗೊಂದಲ ಸೃಷ್ಟಿ ಮಾಡತಕ್ಕಂಥದ್ದು ಬೇಡ. ಯಾಕಂದ್ರೆ ಇದು ರೈತರದ ಒಂದು ಸಂ ಒಂದು ಜಾತ್ರೆ, ಆ ಜಾತ್ರೆ ಆಗಿರೋದ್ರಿಂದ ಹತ್ತನೇ ತಾರೀಕು ಮೇಲ್ಪಟ್ಟು ದಯವಿಟ್ಟು ಎಲ್ಲರೂ ಬರಬೇಕು.
ಸಮಾಗಮ ಸಮಾಗಮ
ಅದಕ್ಕೆ ಮುಂಚೆನೂ ಬರೋಕ್ ಹೋಗ್ಬೇಡಿ ಅಂತೇಳಿ ಮೊದಲನೇದಾಗಿ ರಾಜ್ಯದ ರೈತರ ಹತ್ರ ನಾನು ಮನವಿ ಮಾಡ್ಕೊಂತ ಇದ್ದೀನಿ.
ಆಮೇಲೆ ನಿಮ್ಮ ರೈತ ಸಂಘದಿಂದ ಏನೇನು ರೈತರಿಗೆ ಸೌಲಭ್ಯ?
ಸರ್, ಈ ಸರಿ ಮೊದಲನೇದಾಗಿ ಪ್ರಾಧಿಕಾರಕ್ಕೆ ಅಭಿನಂದನೆಗಳನ್ನ ಸಲ್ಸಕ್ಕೆ ಇಚ್ಛೆ ಪಡ್ತೇವೆ ಇಡೀ ರಾಜ್ಯದ ರೈತರ ಪರವಾಗಿ. ಯಾಕಂದ್ರೆ ಮೊದಲು ಟೋಲ್ನ ತಗೊಂತಾ ಇದ್ರು ಅಲ್ವೇ ಸರ್?
ಹೌದು.
ಯಾವ್ದು ಟೋಲ್ ತಗೊಂತಾ ಇದ್ರು? ಗಾಡಿದು,
ಗಾಡಿದು
ಟೋಕನ್
ಟೂ
ತಗಂತ
ತಗೊಂಡು
ವೀಲರ್ದು. ಮತ್ತೆ ರೈತರು ಬರ್ತಕ್ಕಂತಹ ಏನು ಎತ್ತುಗಳನ್ನ ಎಕ್ಸ್ಪೆಷಲಿ ನಮ್ಗೆ ನೂರು ರೂಪಾಯಿ, ಐವತ್ತು ರೂಪಾಯಿ, ಅರವತ್ತು ರೂಪಾಯಿ ಈ ತರ ಸುಂಕ ತಗೊಂತಾ ಇದ್ರು.
ಹ್ಮ್ ಎತ್ತು ಸುಂಕ ಸುಂಕ ತಗೊಂಡು
ಈ ವರ್ಷ ಯಾವುದೇ ರೀತಿಯಾದ ಸುಂಕ ಇಲ್ಲ.
ಯಾ ಸುಂಕ ಇಲ್ಲ.
ಅದಕ್ಕೋಸ್ಕರ ಇಡೀ ರಾಜ್ಯದ ರೈತರ ಪರವಾಗಿ ಪ್ರಾಧಿಕಾರಕ್ಕೆ ಅಭಿನಂದನೆಗಳನ್ನ ಸಲ್ಸಕ್ ಇಚ್ಛೆ ಪಡ್ತೇವೆ. ಸೊ ಅದ ನಂತರ ಮುಂದೆ ಇನ್ನೂ ಒಂದು ಹಂತಕ್ಕೆ ಬಂದಾಗ ಊಟದ್ದು ಊಟದ್ದು ಏನಾಗಿದೆ, ಈ ಸರಿ ಮೂರು ಟೈಮ್ ಕೊಡ್ಬೇಕು. ಯಾಕಂದ್ರೆ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರು ಟೈಮು ಉಚಿತವಾಗಿ ಊಟ ಸಿಗ್ತಕ್ಕಂಥದ್ದು. ಇಡೀ ರಾಜ್ಯದ ಬರ್ತಕ್ಕಂಥ ರೈತರಿಗೆ, ವ್ಯಾಪಾರಸ್ಥರಿಗೆ ಮಾಹಿತಿಯನ್ನ ಕೊಡ್ತಾ ಇದ್ದೀವಿ. ಮೂರು ಹೊತ್ತು ಊಟ ಫ್ರೀ, ಆಮೇಲೆ ಟೋಲ್ ಫ್ರೀ, ಟೋಲ್ ಇರೋದಿಲ್ಲ. ಆ ನಂತರ ಕರೆಂಟ್ ವ್ಯವಸ್ಥೆ ಆಗಿರ್ಬೋದು, ಎಲ್ಲಾ ತರದ್ದು ಕರೆಂಟ್ ವ್ಯವಸ್ಥೆ ಇರುತ್ತೆ. ಪಶು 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 ಆಸ್ಪ ಇರುತ್ತೆ.
ನೀರು.
ಆನಂತರ ನೀರಿನ ವ್ಯವಸ್ಥೆ ಇರ್ತದೆ. ಅದ ನಂತರ ವೈದ್ಯಕೀಯ ಸೇವೆ, ಏನನ್ನ ಬಿ ಪಿ ಶುಗರ್ಸು ರೈತರು ದೂರದಿಂದ ಬಂದಿರ್ತಾರಲ್ಲ ಅಂಥವ್ರಿಗೆ ಬಿ ಪಿ ಶುಗರ್ ಪೇಷಂಟ್ಗಳಿಗೆ ತಪಾಸಣೆ ಇರ್ತಕ್ಕಂಥದ್ದು ಇರುತ್ತೆ.
ತಪಾಸಣೆ.
ಅದ ನಂತರ ಸಂಘ ಸಮಸ್ಯೆಗಳಂತ ಈ ಲೋಕಲಲ್ಲಿ ಏನು ರೈತ ಸಂಘ ಮತ್ತೆ ಎಲ್ಲ ಒಟ್ಟಾರೆ ನಮ್ಮ ತಾಲೂಕು ರೈತ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಹಾಗೆ ದಲಿತ ಸಂಘಟನೆಗಳು ಎಲ್ಲಾರು ಒಟ್ಟಾರೆ ಸೇರಿ ಹುಲ್ಲನ್ನ, ಅಂದ್ರೆ ದೂರದಿಂದ ಮೊದಲನೇ ಪ್ರಿಫರೆನ್ಸು ಬೇರೆ ಜಿಲ್ಲೆ ಬೇರೆ ತಾಲೂಕುಗಳಿಂದ ಬರ್ತಾರಲ್ಲ ಅಂಥವ್ರಿಗೆ ಮೊದಲನೇ ಆದ್ಯತೆ ಆಗಿ ನಮ್ಮ ಕೈಯಲ್ಲಿ ಏನು ಸೇವೆ ಆಗುತ್ತೋ ಅದನ್ನ ಉಚಿತವಾಗಿ ಪ್ರತಿ ವರ್ಷ ಕಳೆದ ಒಂದು ಮೂರು ವರ್ಷ ವರ್ಷಗಳಿಂದ ನಾವು ಕೊಡ್ತಾ ಬರ್ತಾ ಇದೀವಿ. ಈ ವರ್ಷ ಕೂಡ ನಾವು ಕೊಡೋ ಅಂತ ವ್ಯವಸ್ಥೆನ ನಾವು ಮಾಡ್ಕೊಂಡು ಮುಂದುವರಿಸ್ತೇವೆ ಅಂತ ಹೇಳಕ್ ಬಯಸ್ತೇವೆ. ದಯವಿಟ್ಟು ಎಲ್ಲರೂ ಕೂಡ ನಾನು ಹೇಳ್ತಕ್ಕಂಥದ್ದು ಹತ್ತನೇ ತಾರೀಕು ಮೇಲ್ಪಟ್ಟನೆ ಬರ್ತಕ್ಕಂಥದ್ದು ಅಂತೇಳಿ ಮನವಿ ಮಾಡ್ಕೊಂತೀವಿ.
ಸ್ವಾಮಿ, ನಾನು ಸಂತೆಕಲ್ಲಲ್ಲಿ ಲಕ್ಕಣ್ಣ ಅಂತ. ನಾನು ರಿಟೈರ್ಡ್ ಆದಮೇಲೆ ಗೋ ಸೇವೆ ಮಾಡೋದು ನನ್ನ ಆದ್ಯತೆ ಆಗಿದೆ. ನೋಡಿ, ಮೇಲಾಗಿ ಎಲ್ಲ ಸ್ನೇಹಿತರುಗಳು ನೋಡಬೇಕು. ಈ ಜಾತ್ರೆಗಳಲ್ಲಿ ಸಮಾಗಮ ಮಾಡೋದು ಏನೋ ಒಂಥರ ಹಿಂದಿನ ಕಾಲದ ಒಂದು ಪರಸ್ಪರ ಇವು ಏನು ಸಂಬಂಧಗಳಿದ್ದಂಗೆ ಈ ಜಾತ್ರೆಗಳಲ್ಲಿ ಸೇರ್ಬೋದು. ಮನರಂಜನೆ ಕಾರ್ಯಕ್ರಮ ಇರ್ತದೆ ನೋಡಿ, ದಾನ ಧರ್ಮ ಇರ್ತದೆ, ವ್ಯಾಪಾರ ಇರ್ತದೆ. ಎಲ್ಲೋ ಇರೋದು ಯಾವಾಗೋ ಕಾಣಿಸೋಂಥವ್ರೆಲ್ಲ ಬಂದು ಇದು ಕಾಣ್ತಾರೆ. ಇಂಥ ಜಾಗಕ್ಕೆ ನಮ್ಮ ಸುಬ್ರಹ್ಮಣ್ಯ ಸ್ವಾಮಿ ಅಧಿಪತಿಯಾಗಿದ್ದಾನೆ. ಆಯಪ್ಪನ ಒಂದು ಆಶೀರ್ವಾದದಿಂದ ನಮಗೆಲ್ಲಾನು ಏನೂ ತೊಂದರೆ ಆಗದಂಗೆ ಸರ್ಕಾರದವರು ಕೂಡ ನಮಗೆ ಸಹಾಯ ಹಸ್ತ ನೀಡ್ತಾ ಇರೋದ್ರಿಂದ ನಾನು ಇವತ್ತಿನ ದಿವಸ ನೋಡಿ ಸರ್, ಇವರೆಲ್ಲರೂ ಎಲ್ಲರ ಪರವಾಗಿ ನಾನು ನಮ್ಮ ಹೆಚ್ಚಾಗಿ ನಮ್ಮ ಗೋವಿಂದಪ್ಪ ಎಲ್ಲ ಜಾತ್ರೆಗಳಲ್ಲೂ ಖರ್ಚು ಮಾಡಿ ಖರ್ಚು ಮಾಡಿ ಇವರು ಜಾತ್ರೆ ಕಟ್ಟಿಸ್ತಾರೆ ಸರ್. ಹೋದ ಸಾರಿ ಎರಡು ಮೂರು ಜಾತ್ರೆಗಳಲ್ಲಿ ಅವ್ರನ್ನ ಹೋಗಿ ನಾನು ಅಭಿನಂದಿಸಿರೋದು ಉಂಟು. ಈ ಸಾರಿನೂ ಭಗವಂತ ಏನಾದರೂ ಅವಕಾಶ ಕೊಟ್ಟರೆ ಆ ಕೆಲಸನೂ ಮಾಡೋಣ, ನಿಂತೋಗಿರೋ ಜಾತ್ರೆಗಳನ್ನ ಕಟ್ಸೋ ಏರ್ಪಾಟು ಮಾಡೋಣ. ಸ್ವಾಮಿ, ಹಳ್ಳಿಕಾರ ಉಳಿಸ್ಬೇಕು, ಬೆಳೆಸ್ಬೇಕು, ಇದು ನಮ್ಮ ಧ್ಯೇಯ. ರೈತರು ಚೆನ್ನಾಗಿರ್ಬೇಕು ಅಂದ್ರೆ ಉಳೋನ್ಗೆ ಹೊಲ, ಉಳೋನ್ಗೆ ಎತ್ತು, ಕೊಟ್ಟವನ್ಗೆ ಎತ್ತು, ಉಳ್ದವನ್ಗೆ ಇಲ್ಲ ಅನ್ನೋ ಅನ್ನೋ ಶಾಸ್ತ್ರದಲ್ಲಿ ನೋಡಿ ನಮ್ಮ ಶೀನಪ್ಪನವರು ಉದಾರತ್ವವಾಗಿ ಒಂದು ಹತ್ತು ಜೊತೆ ಜೀವಗಳು ಕಟ್ಕೊಳಕ್ಕೆ ನಿಂತು ಕೆಲಸ ಮಾಡಿಸ್ತಾ ಇದ್ದಾರೆ ಅಂದ್ರೆ ಅವ್ರನ್ನ ಅವ್ರಿಗೆ ನಾವು ಎಷ್ಟು ಅಭಿನಂದನೆ ಹೇಳ್ಬೇಕು ಹೇಳ್ಬೇಕು ಸ್ವಾಮಿ. ಇಷ್ಟಾಗಿ ನಾನು ನಮ್ಮ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಹತ್ರ ಬೇಡ್ಕೊಂಡು ನಾನು ಶರಣು ಬೇಡ್ತಾ, ಜೈ ಹಳ್ಳಿಕಾರ ಅಂತ ಹೇಳ್ತಾ, ಜೈ ಗೋಮಾತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ ಸ್ವಾಮಿ.
ಆಮೇಲೆ ಬರ್ತಕ್ಕಂಥ ರೈತ ಬಂದವ್ರಿಗಷ್ಟೇ ಏನೇ ಸಮಸ್ಯೆ ಇದ್ರೆ ಮೂಲಭೂತ ಸೌಕರ್ಯಗಳ ಬಗ್ಗೆ ಏನೇ ಸ ಕರೆಂಟ್ ಆಗಿರ್ಬೋದು, ಆಮೇಲೆ ಹಾಸ್ಪಿಟ್ಲ್ ವಿಚಾರ ಆಗಿರ್ಬೋದು, ಆಮೇಲೆ ಆಂಬುಲೆನ್ಸ್ ಸೇವೆ ಆಗಿರ್ಬೋದು, ದಯವಿಟ್ಟು ನನ್ನ ನಂಬರ್ ತಮಗೆ ತಿಳಿಸ್ತೇನೆ. ಆಮೇಲೆ ಜಾತ್ರೆ ಡೇಟಿನ ಬಗ್ಗೆ ಆಗಿರ್ಬೋದು, ಏನನ್ನು ಗೊಂದಲ ಇದ್ದರೆ ನನ್ನ ನಂಬರ್ ಹೇಳ್ತೀನಿ, seven two five nine four two nine one three two ಅಂತ. ನೀವು ನೈಟ್ ಹನ್ನೆರಡು ಗಂಟೆಯಲ್ಲೆಲ್ಲ ಹನ್ನೆರಡು ಗಂಟೆಯಲ್ಲಿ ಫೋನ್ ಮಾಡಿ ನಾನು ಎತ್ತಿ ನಿಮ್ಗೆ ಏನು ಸಮಸ್ಯೆ ಇದೆ ಅಂತ ನಾನು ಬಗೆಹರಿಸ್ತಕ್ಕಂಥ ಕೆಲಸಗಳನ್ನ ನಾನು ಮಾಡ್ತೇನೆ. ಯಾಕಂದರೆ ನಮ್ಮ ಜಾತ್ರೆ ಹೆಸರಾಗ ಆಗಬೇಕು, ಇಡೀ ರಾಜ್ಯಕ್ಕೆ ಒಂಥರ ಮಾದರಿ ಆಗಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ ಇರೋದ್ರಿಂದ ದಯವಿಟ್ಟು ಏನೇ ಗೊಂದಲ ಇದ್ರೂ ಕೂಡ ಇಲ್ಲಿ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥದ್ದು ಬೇಡ.
ಮಾದರಿ ಆಗ್ಬೇಕು.
ದಯವಿಟ್ಟು ಘಾಟಿ ಜಾತ್ರೆನ ಇನ್ನೂ ಒಂದು ಹಂತಕ್ಕೆ ಮುಂದಿನ ವರ್ಷ, ಈ ವರ್ಷ ಏನು ಮಾಡಿದ್ವಿ, ನೆಕ್ಸ್ಟ್ ವರ್ಷ ಇನ್ನೂ ಒಂದು ಹಂತ ಚೆನ್ನಾಗಿ ಮಾಡಿದ್ರಪ್ಪ ಅನ್ನೋ ಒಂದು ಇಡೀ ರಾಜ್ಯ ಅನೇಕ ಜಾತ್ರೆಗಳಾಗತ್ತೆ. ಅಂಥ ಜಾತ್ರೆಗಳೆಲ್ಲ ನಮ್ಮ ಘಾಟಿ ಜಾತ್ರೆನ ಹೇಳ್ಕೋಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ. ಆ ದೃಷ್ಟಿಯಿಂದ ಏನೇ ಸಮಸ್ಯೆ ಇದ್ದರೂ ಕೂಡ ನನಗೆ ಎಂಥ ಒಂದು ಟೈಮಲ್ಲಿ ಕೂಡ ನೀವು ಕರೆ ಮಾಡಿ ನನ್ನ ವಿಚಾರಿಸ್ಕೋಬೋದು. ಅದನ್ನು ನಾನು ಸ್ಪಂದಿಸೋ ಅಂಥ ಕೆಲಸಗಳು ನಾವು ಈ ಭಾಗದ ಎಲ್ಲ ರೈತ ಮುಖಂಡರು ನಾವು ಮಾಡ್ತೇವೆ ಅಂತೇಳಿ ನಾನು ಹೇಳಕ್ಕೆ ಬಯಸ್ತೇನೆ. ನಮಸ್ಕಾರ.
ಏನು
ಜಾತ್ರೆ ಹತ್ತನೇ ತಾರೀಕಿನಿಂದ ದಯವಿಟ್ಟು ಎಲ್ಲ ಸೇರ್ಬೇಕು. ಅದಕ್ಕೆ ಮುಂಚೆ ಸೇರ್ಬಾರ್ದು. ಒಂದು ಕುಟುಂಬದಾಗ ಬಂದು ಎಲ್ಲ ಒಂದು ತಗಡ ಬಂದ್ರೆ ಸೇರುತ್ತದೆ. ಅವರು ಆವಾಗ ಒಂದ್ ಜೊತೆ ಎರಡು ಜೊತೆ ಬಂದು ಕಟ್ಟಾಕ್ದ್ಮೇಲೆ ಜನರಿಗೆ ಗಾಬರಿ ಆಗ್ತದೆ. ಒಂದೆರಡು ದಿನ ಜಾತ್ರೆ ನಿಲ್ಲಬೇಕು ಇಲ್ಲಿ.
ಅವಾಗ ಅದಕ್ಕೆ ಎಷ್ಟನೇ ತಾರೀಕಿಂದ ಬರೋಂಗೆ ಹೇಳ್ತಾರೆ?
ಹತ್ತನೇ ತಾರೀಕಿಂದ ಮೇಲೆ,
ಹ್ಞೂ,
ಹತ್ತನೇ ತಾರೀಕೆ ಬಂದ್ಬಿಟ್ಟಿದ್ವಿ.
ಹಾ ಹತ್ತನೇ ತಾರೀಕಿನ ಮೇಲೆ ಬಂದು ಸೇರ್ಕೊಂಡ್ರೆ ಅಲ್ಲಿ ಸಪ್ಲೋರು ಮೆಣ್ಣಿಗೆ ಮಾಡೋರು ಎಲ್ಲ ದಯವಿಟ್ಟು ಸೇರ್ಕೊಂತಾರೆ.
ಎಷ್ಟನೇ ತಾರೀಕು ಮುಗಿಯುತ್ತೆ ಜಾತ್ರೆ ಇದು?
ಹದಿನೆಂಟು ಇಪ್ಪತ್ತು ಗಂಟೆ ಆಯ್ತದೆ ಅಲ್ಲಿ. ಎಷ್ಟು ದಿನ? ಐದು ದಿನ ಅಲ್ಲ, ಐದು.
ಹದಿನೆಂಟು ಹದಿನೆಂಟು ಹತ್ತೊಂಬತ್ತು ಬ್ರಹ್ಮೋತ್ಸವ.
ಹಾಂ ಹದಿನೆಂಟು.
ನಿಮ್ದು ಯಾವ ಊರು?
ಎಗ್ಡಳ್ಳಿ ಸರ್.
ಈಗ ಏನಿದು ಲೆವೆಲ್ ಮಾಡಿಸಿದ್ರಲ್ಲ, ಏನು ಉದ್ದೇಶ?
ಓರಿ ಕಟ್ಟಾಕ ಸರ್.
ಎಷ್ಟು ಎಷ್ಟು ಓರಿ ಕಟ್ತೀರಾ?
ಇಲ್ಲ, ಅಲ್ಲಿ ಮೂರು ನಾಲ್ಕು ಜೊತೆ ಕಟ್ತೀರಿ ಸರ್.
ನಾಲ್ಕು ಜೊತೆ ಓರಿ ಕಟ್ಟೋದಕ್ಕೆ ನೀವೀಗ ಆಲ್ರೆಡಿ ಸಿದ್ಧತೆ ಮಾಡ್ಕೊಂಡಿದ್ದೀರಾ?
ಸಿದ್ಧತೆ ಮಾಡಿ ದಿಬ್ಬ ಕಟ್ಟಿಸ್ತಾ ಇದೀವಿ ಸರ್.
ಯಾಕೆ ಲೆವೆಲ್ ಮಾಡಿಸ್ ಯಾಕಿದ್ ಲೆವೆಲ್ ಮಾಡಿಸ್ತೀರಾ?
ಹ್ಞೂ, ಏನಕ್ಕೋಸ್ಕರ ಈ ಲೆವೆಲಿಂಗು?
ಇದು ಹೈಟ್ ಬಂದು ಓರಿ ನಿಲ್ಲ ನಿಲ್ಲಕ ಒಂದು ಇದ್ರಕ ಕಟ್ತಾ ಇದೀವಿ sir.
Show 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 Ambareesh.
ಹ್ಞೂ.